ಅನುಮತಿಯನ್ನು ಕೋರ್ತಾ ಮಾನ್ಯ ಮುಖ್ಯಮಂತ್ರಿಗಳು ಇವತ್ತು ಸದನದಲ್ಲಿದ್ದಾರೆ. ಮೊನ್ನೆ ಚರ್ಚೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸಭಾನಾಯಕರು ನಾವು ಕೇಳಿದ ಪ್ರಶ್ನೆಗೆ ಮುಖ್ಯಮಂತ್ರಿಗಳು ಬರಲಿ ಅಂತ ಹೇಳಿದ್ರು. ಈಗ ಮಾನ್ಯ ಮಾನ್ಯ ಸಭಾಪತಿಗಳೇ, ಈಗ ಮಾನ್ಯ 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 ಕೆ ಎನ್ ರಾಜಣ್ಣನವರನ್ನ ರಿಮೂವ್ ಮಾಡಲಾಗಿದೆ ಅಂತ ಹೇಳಿದ್ದೀರಿ.
ಸರ್ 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 ಸಭಾಪತಿಗಳು ತಮ್ಮ ಸಮ್ಮತಿಯಲ್ಲಿ ಆಗ್ಬೇಕು. ನಾನು ಮುಖ್ಯಮಂತ್ರಿಗಳು ಬರಲಿ ಅಂತ ಹೇಳ ಸರ್ಕಾರದ ಸರ್ಕಾರದ ನಿಲುವನ್ನ ಸ್ಪಷ್ಟವಾಗಿ ಹೇಳಿದ್ದೀನಿ. ರೆಕಾರ್ಡ್ ನೋಡಿ, ರೆಕಾರ್ಡ್ ವೆರಿಫೈ ಮಾಡಿ.
ಈಗ ರಾಜೀನಾಮೆ ಕೇಳಿದಿದ್ರೆ ನಮ್ಮ ಪ್ರಶ್ನೆ ಇರಲಿಲ್ಲ.
ಸುಮ್ಮನೆ ನೀವು ತಿರುಗಿಸ್ಬೇಡ್ರಿ ವಿರೋಧ ಪಕ್ಷ ನಾಯಕರಾಗಿ.
ಇಲ್ಲೆಲ್ಲ ಕೇಳ್ರಿ. ಈಗ ನಾವು ಕೇಳಿದ್ವಿ, ನಾವು ಕೇಳಿದ್ವಿ, ನಾವು ಕೇಳಿದ್ದೇವೆ.
ನಾನಂತೂ ಹೇಳಿಲ್ಲ, ರೆಕಾರ್ಡ್ ವೆರಿಫೈ ಮಾಡಿಸಿ. ನೀವು ಕೇಳಿದ್ರಿ, ನಾನು ಹೇಳಿಲ್ಲ.
ಮಾನ್ಯ ಮುಖ್ಯಮಂತ್ರಿಗಳು ಬಂದಾಗ ಉತ್ತರ ಕೊಡಿಸಿ ಅಂತ ಕೇಳಿದ್ದೀವಿ.
ಸರ್ಕಾರದ ಸ್ಪಷ್ಟವಾದಂತ ನಿಲುವು ಅಂತ ಹೇಳಿದ್ರಿ. ರೆಕಾರ್ಡ್ ಬೇಕಾದ್ರೆ ವೆರಿಫೈ ಮಾಡಿಸಿ, ರೆಕಾರ್ಡ್ ಬೇಕಾದ್ರೆ ವೆರಿಫೈ ಮಾಡಿಸಿ.
ಕೆ ಎನ್ ರಾಜಣ್ಣನವರನ್ನ ನೀವು ವಜಾಗೊಳಿಸಿದ್ದೀರ ಅಥವಾ ತೆಗೆದು ಹಾಕ್ಲಿಕ್ಕೆ ಕಾರಣ ಏನು ಅನ್ನೋ ಪ್ರಶ್ನೆಯನ್ನ ನಾವು ಕೇಳಿದ್ದೇವೆ. ಸದನಕ್ಕೆ ದಯಮಾಡಿ ಮುಖ್ಯಮಂತ್ರಿಗಳು ತಿಳಿಸ್ಕೊಡ್ಬೇಕು ಅಂತೇಳಿ ನಾನು ಮನವಿ ಮಾಡ್ತೇನೆ.
ಈ ವಿಷಯ ಇದು ಅಪ್ರಸ್ತುತ ಸಭಾಧ್ಯಕ್ಷರೇ.
ಸಭಾಪತಿಗಳೇ, ಈಗ ಈ ಅವರು ಅವರು ಮುಖ್ಯಮಂತ್ರಿಯಿಂದ ಮುಖ್ಯಮಂತ್ರಿಯಿಂದ ಉತ್ತರ
ಈಗ ಸ್ವಾಭಿಮಾನಿ ಸಿದ್ದರಾಮಯ್ಯನವರು ವಜಾಗೊಳಿಸಕ್ಕೆ ಏನಾದ್ರು ಕಾರಣ ಇರ್ಬೇಕಲ್ಲ.
ಇದು ಮುಖ್ಯಮಂತ್ರಿಗಳ ವಿವೇಚನಾತ್ಮಕ ಅಧಿಕಾರ.
ಬಯಸ್ತಾರೆ. ಅಲ್ಲಿ ಉಪರಾಷ್ಟ್ರಪತಿ ಧನ್ಕರ್ ಅವರು ರಾಜೀನಾಮೆ ಕೊಟ್ರಲ್ಲ,
ಸ್ವಾಭಿಮಾನ ಕಳ್ಕೊಂಡು ವಜಾ ಮಾಡಿದ್ರ
ಮೊದಲು ನೀವು ಯತ್ನಾಳ್ ಅವ್ರನ್ನ
ಆವಾಗ ಮೋದಿ ಅವರು
ಏನ್ ಕಾರಣ?
ತೆಗೆದುಹಾಕಿದ್ದೆ, ಅದಕ್ಕೆ ತಿಳಿಸಿ.
ಉತ್ತರ ಕೊಟ್ರ? ಮೋದಿ ಅವರು ಬಂದು ಉತ್ತರ ಕೊಟ್ರ ಸದನ ಲೋಕಸಭೆಯಲ್ಲಿ?
ನೀವು ಮೊದಲು ಬಸನಗೌಡ ಪಾಟೀಲ್ ಯತ್ನಾಳ್ ಅವ್ರನ್ನ
ಏ, ಅವ್ರೇನ್ ಮಂತ್ರಿ ಆಗಿರ್ಲಿಲ್ಲ, ಇಲ್ಲಿ ಮಂತ್ರಿ ಆಗಿದ್ರು.
ಇವ್ರೇ ಕೊಡ್ರಿ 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 ಈ ಭಂಡಾರ ಇಲ್ಲೇ ಇರ.
ಇದು ಮಂತ್ರಿ ಮಾಡ್ತಕ್ಕಂಥದ್ದು ಮುಖ್ಯಮಂತ್ರಿಗಳ ಪರಮಾಧಿಕಾರ, ನಾವು ಒಪ್ತೇವೆ. ಆದ್ರೆ ತೆಗೀಬೇಕಾದ್ರೆ
ಏ ಏ ಕೊಡ್ರಿ,
ರಾಜ್ಯದ ಜನರಿಗೆ
ತೆಗೀಬೇಕಾದ್ರೆ
ಏ ಕೊಡ್
ತಿಳಿಬೇಕಲ್ರಿ, ಏನ್ ಕಾರಣ
ರಾಜೀನಾಮೆ ಕೊಟ್ರೆ ನಮ್ಗೆ ಅಭ್ಯಂತರ ಇಲ್ಲ.
ಸಲೀಮ ಸಲೀಮ್ ಸಲೀಮಮ್ಮ ಕೊಡತ್ತೇರಿ.
ಅವರು ರಾಜೀನಾಮೆ ಕೊಟ್ಟಿಲ್ಲ, ಆದ್ರೆ ಅವರನ್ನ ತೆಗೆದು ಹಾಕಲಾಗಿದೆ ಅಂತ ಬಂದಾಗ ಅವರು ಮಾಡಿದ ಅಪರಾಧ ಏನು ಅಂತ ತಪ್ಪೇನಾಗಿದೆ?
ಓಯ್ ಕೊಡ್, ನಾ ಹೇಳ್ತೀನಿ. ಈಗ ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಒಂದು ಸಮಯ ಕರಪ್ಷನ್ ಅಲ್ಲಿದ್ದಾರ, ಸ್ಕ್ಯಾಂಡಲ್ ಅಲ್ಲಿದ್ದಾರ, ಅದನ್ನು ತಿಳಿಸಿ,
ಏ ಕೊಡ್ರಿ, ಏ ಡಿಸ್ಕಜ,
ಅಲ್ಲ, ಇಬ್ರು ಇಬ್ರು
ಅದನ್ನು ತಿಳಿಸಿ ಅಷ್ಟೇ.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ಇಬ್ರು ಎಸ್ ಟಿ ನಾಯಕರನ್ನ ತೆಗೆದಾಕಿದ್ರಲ್ಲ, ಏನ್ ಕಾರಣ?
ಏ ಏನ್ರಿ ಇವರು?
ಸನ್ಮಾನ್ಯ ಸಭಾಪತಿಗಳೇ,
ಅದರಲ್ಲೂ ಕೆ ಎನ್ ರಾಜಣ್ಣವರು
ಏ ಅವ್ರಿಗೆ ಹೇಳ್ರಿ, ಕೊಡಕ್ಕೆ
ಸರ್ಕಾರದ ನಿಲುವು ಸ್ಪಷ್ಟವಾಗಿ
ಮುಖ್ಯಮಂತ್ರಿಗಳ ಪರಮಾಪ್ತರವರು,
ಹೇಳ್ರಿ ಅವ್ರಿಗೆ. ಏ ಕೊಡ, ಒಂದ್ ನಿಮಿಷ,
ಹಾ, ಸತ್ಯ
ಸರ್ಕಾರದ ನಿಲುವು
ಒಂದ್ ನಿಮಿಷ,
ಹೇಳಿದ್ದಾರೆ, ಸತ್ಯ ಹೇಳಿದ್ದಾರೆ.
ಸ್ಪಷ್ಟವಾಗಿ ನಾವು
ಒಂದ್
ಅವರ
ಹೇಳಿದ್ವಿ.
ನಿಮಿಷ, ನಾ
ಪರಮಾಪ್ತರು,
ಅದು
ಹೇಳ್ತೀನಿ,
ಮುಖ್ಯಮಂತ್ರಿಗಳ
ಮುಖ್ಯಮಂತ್ರಿ ಹೇಳಿದ್ರು ಅಷ್ಟೇ, ಕೌನ್ಸಿಲ್ ಆಫ್
ಒಂದ್ ನಿಮಿಷ, ಒಂದ್
ಪರಮಾಪ್ತರವರು.
ಮಿನಿಸ್ಟರ್ಸ್ ಹೇಳಿದ್ರು ಅಷ್ಟೇ.
ನಿಮಿಷ ಹೇಳ್ತೀನಿ.
ಹಂಗಿದ್ರು ಕೂಡ ಅವರು ತೆಗೆದು ಹಾಕ್ಲಿಕ್ಕೆ ಕಾರಣ ಏನು?
ಈಗ ಕೇಳಿ ಕೇಳಿ ಒಂದ್ ನಿಮಿಷ ರೀ, ಕೇಳಿ. ಸಭಾ ಮೊನ್ನೆ ಪ್ರಶ್ನೆ ಪ್ರಸ್ತಾಪ ಆಗಿದೆ, ಅದನ್ನು ಸಭಾನಾಯಕರು ಹೇಳಿದ್ದಾರೆ. ಸರ್ಕಾರ ಅವ್ರು ತೆಗೆಯೋದು ಇಟ್ಕೊಳ್ಳೋದು ಅವ್ರ ಜವಾಬ್ದಾರಿ ಅಂತ ಹೇಳಿದ್ದಾರೆ. ಅಲ್ಲಿಗೆ ಆ ಕೇಸನ್ನು ಮುಕ್ತಾಯ ಮಾಡೈತಿ. ಇದು ಮತ್ತೆ ತಿರುಗಿ ಪುನರ್ ಮೇಲೆ ಅಲ್ಲ ಅಲ್ಲ
ನಾನು ಜವಾಬ್ದಾರಿ ಇಲ್ಲ ಅಂತ ಹೇಳೋದಿಲ್ಲ. ಮಾನ್ಯ ಮಾನ್ಯ ಸಭಾಪತಿಗಳು, ನಾವು ಕೇಳ್ತಕ್ಕಂಥದ್ದು ಅವರ ಪರಮಾಪ್ತರು ರಾಜಣ್ಣ. ಅದು ತೆಗೆದ ರಾಜೀನಾಮೆ ಕೊಟ್ರೆ ನಮಗೇನು ಅಭ್ಯಂತರ ಇಲ್ಲ.
ಜೀರೋ ಟು
ಅವರು ರಾಜೀನಾಮೆ ಕೊಟ್ಟಿಲ್ಲ, ತಾವು ತೆಗೆದು
ಜೀರೋ ಟು
ಪೀಠದ ನಿಲುವಿನ ಸಭಾಪತಿಗಳು ಈಗಾಗಲೇ ಹೇಳಿದ್ದಾರೆ, ಅದ್ರ ಬಗ್ಗೆ ಸಭಾಪತಿಗಳ ಸಭಾಪತಿಗಳು ಹೇಳಿದ್ ಕೇಳಬೇಕು.
ಹಾಕಿದ್ದೀರಿ. ಅದಕ್ಕೆ ಕಾರಣ ಏನು ಅನ್ನೋದನ್ನ ತಿಳಿಸ್ಬೇಕು. ಸದನಕ್ಕೆ ದಯಮಾಡಿ ತಿಳಿಸ್ಬೇಕು ತಾವು. ಇಲ್ಲ, ಸದನಕ್ಕೆ ದಯಮಾಡಿ ತಿಳಿಸ್ಬೇಕು. ಪಲಾಯನ ಮಾಡಬೇಡಿ, ದಯವಿಟ್ಟು ಪಲಾಯನ ಮಾಡಬೇಡಿ.
ಸರ್ಕಾರ ಡಿಕ್ಲೇರ್ ಆಗಿದೆ.
ಇಲ್ಲ, ದಯವಿಟ್ಟು ಪಲಾಯನ ಮಾಡಬೇಡಿ. ಈಗ ಸದನಕ್ಕೆ
ಕೊಡ್ಬೇಕಾದಂತ ಅಗತ್ಯ ಇಲ್ಲ.
ವಿರೋಧ ಪಕ್ಷ ನಾಯಕರೇ,
ಸದನಕ್ಕೆ ತೆಗೆದು
ಏನ್ ಮಾತಾಡ್ತೀರಿ?
ನಮ್ಮ
ಹಾಕಲಾಗಿದೆ, ತೆಗೆದು
ಏನ್ ಮಾತಾಡ್ತೀರಿ ನೀವು?
ಏ ಏನ್ ಮಾತಾಡ್ತಾ ಇದ್ದೀರಿ ನೀವು?
ಹಾಕಲಾಗಿದೆ. ಅದಕ್ಕೆ
ಮಾತಾಡ್ತೀರಿ?
ವಿರೋಧ ಪಕ್ಷ ನಾಯಕರೇ,
ಪಲಾಯನ ಮಾಡಬೇಡಿ.
ಆ?
ಅದಕ್ಕೆ ಉತ್ತರ ಕೊಡ್ಬೇಕು.
No.
ನೀವು ಉತ್ತರ ಕೊಡಲ್ಲ.
We are not going to answer your question.
ಆ?
We are not going to answer your question because already replied.
ಯಾಕೆ ಯಾಕೆ ಕಾರಣ ಏನು? ಕಾರಣ ಏನ್ ಹೇಳಿ?
ಈಗ ವಿರೋಧ ಪಕ್ಷ ನಾಯಕರೇ,
ಕಾರಣ ಏನ್ ಹೇಳಿ?
It's already replied.
ವಿರೋಧ ಪಕ್ಷ ನಾಯಕರೇ,
ಹಾಗಿದ್ರೆ ಒಬ್ಬ ದಲಿತ ನಾಯಕನನ್ನ ನೀವು ಬಲಿ ತಗೊಂಡಿದ್ದೀರಿ.
It's already replied. ಹಾಗಾದ್ರೆ ಏ ಅ- ಅಲ್ಲಿ ಕೇಳ್ರಿ ಇಲ್ಲಿ.
ಒಬ್ಬ ದಲಿತ ನಾಯಕನನ್ನ ತಾವು ಬಲಿ ತಗೊಂಡಿದ್ದೀರಿ.
ಕೂತ್ ಕೂತ್ಕೊಳ್ರಿ ಇಲ್ಲಿ.
ಇದು ಕಾಂಗ್ರೆಸ್ಸಿನ ಸಂಸ್ಕೃತಿ,
ಕೂತೆ ಕೂತ್ ನಮ್
ವಿರೋಧ ಪಕ್ಷ
ಇದು
ಸಂಸ್ಕೃತಿ ಅಲ್ಲ, ನಿಮ್
ನಾಯಕರೇ,
ಕಾಂಗ್ರೆಸ್ಸಿನ ಸಂಸ್ಕೃತಿ.
ಸಂಸ್ಕೃತಿ, ನಿಮ್ ಸಂಸ್ಕೃತಿ.
ಇದೇ ರೀತಿ ಶ್ರೀನಿವಾಸ್ ಪ್ರಸಾದ್ ಅವರನ್ನ ಬಲಿ ತಗೊಳ್ಳಿ, ಬಸವಲಿಂಗಪ್ಪನವರನ್ನ ಬಲಿ ತಗೊಳ್ಳಿ.
ಹಾ, ಸುಮ್ನೆ ಕೆಲ್ಸಕ್ಕೆ ಬಾರ್ದು ಪ್ರಶ್ನೆ ಮಾಡಿದ್ರೆ ಏನಾಗ್ತದೆ?
ಇದು ಕಾಂಗ್ರೆಸ್ಸಿನ ಸಂಸ್ಕೃತಿ. ಇದು ಇವತ್ತು ಅವರು ಕೂಡ ದಲಿತ ನಾಯಕರು,
ವಿರೋಧ ಪಕ್ಷ ನಾಯಕರೇ, ವಿರೋಧ ಪಕ್ಷ
ಹಾ,
ದಲಿತ ನಾಯಕರನ್ನ ನೀವು ಬಲಿ ತಗೊಂಡಿದ್ದೀರಿ.
ನಾಯಕರೇ,
ಧನ್ಕರ್ ರಾಜೀನಾಮೆ ಕೊಟ್ರಲ್ಲ, ಇವತ್ತಿನವರು ಪ್ರಸ್ತಾಪ ಮಾಡಿದ್ದೀರಾ?
ಅಲ್ಲೆಲ್ಲ ಹೇಳ್ಬೇಕು ಅದು.
ಈ
ಮುಖ್ಯ ಯಡಿಯೂರಪ್ಪ ಮುಖ್ಯಮಂತ್ರಿಯಾಗಿ ರಾಜೀನಾಮೆ ಕೊಟ್ರು, ಹೇಗೆ ಯಾಕೆ ಅಂತ ಕೊಟ್ರ?
ನೀವು ರಾಜೀನಾಮೆ ಕೊಟ್ಟಿದ್ದನ್ನ ನೀವು ಹೇಳ್ಬೇಡಿ.
ಕಾರಣ ಕೊಟ್ರ?
ಆದ್ರೆ ಅವ್ರು ರಾಜೀನಾಮೆ ಕೊಟ್ಟಿಲ್ಲ, ನೀವು ಅವ್ರನ್ನ ಕಿತ್ತಾಕಿದ್ದೀರಿ.
ಯತ್ನಾಳ್ ಪಕ್ಷದಿಂದ ಎಕ್ಸ್ಪೆಲ್ ಮಾಡಿದ್ರಿ, ಯಾಕೆ ಅಂತ ಹೇಳಿದ್ರ?
ಕಿತ್ತಾಕಿದ ಮೇಲೆ
ವಿರೋಧ ಪಕ್ಷ ನಾಯಕರೇ, ಅವ್ರು ಮಾತಾಡ್ತಾ ಇದ್ದಾರಲ್ಲ.
ಇದು ಇಂಟರ್ನಲ್ ಪಾರ್ಟಿ ವಿಚಾರ, ನಿಮ್ಮ ಜೊತೆ ಹೇಳ್ಬೇಕಾದಂತ ಅಗತ್ಯ ಇಲ್ಲ.
ಇದು ಅತ್ಯಂತ ಹಾಕಿರೋದ್ರಿಂದ ಹೋಗಿದೆ.
ಇದು ಇಂಟರ್ನಲ್ ಪಾರ್ಟಿ ವಿಚಾರ, ಹೇಳ್ಬೇಕಾದಂತ ಅಗತ್ಯ ಇಲ್ಲ.
ಯಾಕೆಂದ್ರೆ ನೀವು ಒಬ್ಬ ದಲಿತ ನಾಯಕನನ್ನ ಬಲಿ ತಗೊಂಡಿದ್ದೀರಿ. ದಲಿತ
ವಿರೋಧ ಪಕ್ಷದ ನಾಯಕರೇ,
ನೀವು ದಲಿತ ಕಾಂಗ್ರೆಸ್ ದಲಿತ ವಿರೋಧಿ ಕಾಂಗ್ರೆಸ್, ದಲಿತ ವಿರೋಧಿ ಕಾಂಗ್ರೆಸ್, ದಲಿತ ವಿರೋಧಿ ಕಾಂಗ್ರೆಸ್.
ಈಗ ಈಗ ಶೂನ್ಯ ವೇಳೆಯ ಪ್ರಸ್ತಾವಗಳನ್ನು ತೆಗೆದುಕೊಳ್ಳಲಾಗುತ್ತೆ.
ಇನ್ನೂ ಒಂದ್ಸಲ ಸ್ಪಷ್ಟವಾಗಿ ಹೇಳಿದೆ, ಸ್ಪಷ್ಟವಾಗಿ ಹೇಳಿದೆ.
ಇವರೇ ಶಾಂತರಾಮ್ ಸಿದ್ದಿ ಅವರೇ, ಈಗ ಶೂನ್ಯ ವೇಳೆ ಪ್ರಸಾರ ಶಾಂತರಾಮ್ ಸಿದ್ದಿ ಅವರು, ಬಲ್ಕೀಸ್ ಬಾನು, ರಾಮೋಜಿ ಗೌಡ ಮತ್ತೆ ಶ್ರೀಮತಿ ಹೇಮಲತಾ ಅವರು ಒಂದೇ ಒಂದೇ ದಿನಪತ್ರಿಕೆಯನ್ನು ಕೊಟ್ಟಿದ್ದಾರೆ. ಈಗ ಶಾಂತರಾಮ್ ಸಿದ್ದಿ ಅವರು ಹೇಳಿ.
ಧನ್ಯವಾದಗಳು ಸನ್ಮಾನ್ಯ ಸಭಾಪತಿಗಳೇ.